ನಮಸ್ತೆ. ಇಲ್ಲಿ ಮೂರು ಗುಂಪುಗಳಿದೆ. ಮೊದಲನೇದು, ಎರಡನೇದು, ಮೂರನೇದು ಗಣೇಶ ರೀಡಿಂಗ್ ನೋಡೋಣ. ಮೂರು ಗುಂಪುಗಳಿಗೂ ಸೇರಿ ಒಂದು ಗೈಡೆನ್ಸ್, ಡಿವೈನ್ ಗೈಡೆನ್ಸ್ ಇದೆ. ಮೂವತ್ತ್ಮೂರು ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಮೂರು ವಾರ ಅಥವಾ ಮೂವತ್ತ್ಮೂರು ಗಂಟೆಗಳಲ್ಲಿ ಅಥವಾ ಮೂವತ್ತ್ಮೂರು ಸೆಕೆಂಡ್ಗಳಲ್ಲಿ ಅಥವಾ ಮೂವತ್ತ್ಮೂರು ನಿಮಿಷಗಳಲ್ಲಿ ಅಥವಾ ಮೂವತ್ತ್ಮೂರು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ. ಇದು ಮೂವತ್ತ್ಮೂರು ತಿಂಗಳು, ಮೂವತ್ತ್ಮೂರು ವರ್ಷ, ಮೂವತ್ತ್ಮೂರು ವಾರ ಅಲ್ಲ, ಮೂವತ್ತ್ಮೂರು ದಿನಗಳ ಒಳಗೇನೆ ನಿಮ್ಮ ಜೀವನಕ್ಕೆ ಒಂದು ಅತೀ ಅಮೂಲ್ಯವಾದಂಥ ಒಂದು ಗೈಡೆನ್ಸ್ ಬರ್ತಾ ಇದೆ. ನಿಮ್ದೇನಾದರೂ ಥರ್ಟಿ ತ್ರೀ ಇಯರ್ಸ್, ಮೂವತ್ತ್ಮೂರು ವರ್ಷ ಇವಾಗ ನಡೀತಾ ಇದ್ದರೆ ನಿಮಗೆ ವಿಶೇಷವಾದಂಥ ಮಾರ್ಗದರ್ಶನ ಏನೋ ಸಿಗ್ತಾ ಇದೆ. ಸೊ ಕೇರ್ಫುಲ್ಲಾಗಿ ಇರಿ, ಅದನ್ನು ರಿಸೀವ್ ಮಾಡ್ಕೊಳ್ಳಿ. Okay, so guidance, divine guidance ಇದೆ ಎಲ್ಲರಿಗೂ. ಸೊ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸೊ ಓಂ ಗ್ಲೌಂ ಗಂ ಗಣಪತಯೇ ನಮಃ. ಸೊ ಗಣೇಶನಿಗೆ ಜಯವಾಗಲಿ. ಎರಡು ಮೂರು, ಸೊ ಒಂದೆರಡು ಮೂರು ಬನ್ನಿ ನೋಡೋಣ ಯಾರಿಗೆ ಏನು ಸಂದೇಶ ಕೊಡ್ತಿದ್ದಾರೆ ಅಂತ. ಮೊದಲನೇದು, ಡಿವೈನ್ ಸಪೋರ್ಟ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ, ಇದೆ ಕೂಡ. ಸೊ ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಅನುಕೂಲ ಆಗುತ್ತೆ. ಭೂಮಿ ಮೇಲೆ ಏನೋ ಒಂದು ಚಮತ್ಕಾರ ನಡೆಯೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ದೇವರ ಆಶೀರ್ವಾದ ನಿಮ್ಮ ಜೊತೆ ಇದೆ. ಫಾರ್ಟಿ ಏಯ್ಟ್ ಅವರ್ಸಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರ್ತಾ ಇದೆ. ಮೂವತ್ತಾರು ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಸೊ ಹೀಲಿಂಗ್ ನಿಮ್ಮ ಜೀವನಕ್ಕೆ ಬರ್ತಾ ಇದೆ ಅನ್ನುವಂಥದ್ದು ಇದೆ. ನಿಮ್ಮ ಪ್ರೀತಿ ಪಾತ್ರರು ಹೊಸ ಜೀವನದ ಅಧ್ಯಾಯನ ಶುರು ಮಾಡೋದ್ರಲ್ಲಿ ಇದ್ದಾರೆ ಅನ್ನುವಂಥದ್ದು ಇದೆ. ಕೆಲವರು ಕುಕ್ಕೆಗೆ ಹೋಗುವಂಥ ಸಾಧ್ಯತೆ ಇದೆ. ಸೊ ಹೀಲಿಂಗ್ ಬರೋದ್ರಲ್ಲಿ ಇದೆ. ನಿಮ್ಮ ಬ್ರದರ್ ಕಡೆಯಿಂದ ನಿಮಗೇನೋ ಒಂದು ಗಿಫ್ಟ್ ಬರೋದ್ರಲ್ಲಿ ಇದೆ. ಸುಬ್ರಹ್ಮಣ್ಯನ ಶಿರಡಿ ವಾಸರ ಆಶೀರ್ವಾದ ನಿಮಗೆ ಸಿಗತ್ತೆ. ಅಕ್ಷರಾಭ್ಯಾಸ ಕೂಡ ಯಾರೋ ಮಾಡಿಸ್ತೀರಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಹೊಲದಲ್ಲಿ ಒಂದು ಮರದ ಕೆಳಗೆ ಸುಬ್ರಹ್ಮಣ್ಯನ ವಾಸಸ್ಥಾನ ಇದೆ. ಮುಂದಿನ ದಿನಗಳಲ್ಲಿ ಅಲ್ಲಿ ಒಂದು ಪಾದದ ಥರ ಚಿಹ್ನೆ ಮೂಡುತ್ತೆ. ಆ ಪಾದದ ಥರ ಚಿಹ್ನೆ ಮೂಡಿದ್ಮೇಲೆ ನಿಮಗಿನ್ನ ಹೆಚ್ಚಿನ ಬೆಳಕು ಗೋಚರ ಆಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ, ಜೀವನದಲ್ಲಿ ಅನಾರೋಗ್ಯದ ಸಮಸ್ಯೆ ಇದೆ. ನಿಮ್ಮ ಜೀವನದಲ್ಲಿ ನಿಮ್ಮಿಂದ ದೂರ ಆದವರಿಂದ ಸಮಸ್ಯೆ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು ಅಥವಾ ಡೆತ್ ಎನರ್ಜಿ ಕೂಡ ಇಲ್ಲಿ ಇದೆ. ಸೊ ಆರೋಗ್ಯ ಅನಾರೋಗ್ಯದ ಮಧ್ಯೆ ಒಂದಷ್ಟು ಹೀಲಿಂಗ್ ಅವಶ್ಯಕತೆ ಇದೆ. ಸ್ವಲ್ಪ ಹುಷಾರಾಗಿ ಇರಿ, ದೂರದೃಷ್ಟಿನ ಇಟ್ಕೊಳ್ಳಿ ಅನ್ನುವಂಥದ್ದು ಇದೆ. ಕಣ್ಣಿನ ಆರೋಗ್ಯ ಹಾಳಾಗ್ತಾ ಇದೆ, ಇದ್ರ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಕೆಲವರು ಎಷ್ಟು ಚೆನ್ನಾಗಿ ಇರ್ತಾರೋ, ಎಷ್ಟು ಹೀಲ್ ಆಗ್ತಾರೋ, ಅವ್ರ ಸುತ್ತಮುತ್ತ ಇರೋರಿಗೆ ಅಷ್ಟು ಒಳ್ಳೇದಾಗತ್ತೆ. ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ನನಗೆ ಗೊತ್ತಿಲ್ಲ, ಬಟ್ ಹೇಳಬೇಕು ಅನ್ನಿಸ್ತು. ಎಸ್, ಪಾಪು ಬರುವಂಥ ಸಾಧ್ಯತೆ ಇದೆ. ಯೋಚನೆ ಮಾಡ್ತಿದೆ ಪಾಪು, ನಾನು ಯಾರ ಹೊಟ್ಟೆಗೆ ಹೋಗಲಿ, ಯಾರಿಂದ ಬರಲಿ, ಹೇಗೆ ಬರಲಿ, ಯಾವಾಗ ಬರಲಿ ಅಂತ. ನಿಮ್ಮ ಪಾಪು ನಿಮ್ಮ ಜೀವನಕ್ಕೆ ಆದಷ್ಟು ಬೇಗ ಬರುತ್ತೆ ಅನ್ನುವಂಥದ್ದು ಇದೆ. ಅಟ್ the same time ಎಲ್ಲೋ ಒಂದು ಕಡೆ ನಿಮ್ಮ ಮುಗ್ಧತೆನ ಕಳ್ಕೊಂಬಿಡ್ತಾ ಇದ್ದೀರಾ. ಮುಗ್ಧತೆನ ಕಳ್ಕೊಂಬೇಡಿ, ಹೀಗೆ ಇರಿ ಅನ್ನುವಂಥದ್ದು ಇದೆ. ನಿಮ್ಮ ಮುದ್ದಾದ ಮಗುವಿಗೆ ಕಾಲು ಕಡ್ಗ ಕೂಡ ಯಾರೋ ಗಿಫ್ಟಾಗಿ ಕೊಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಪ್ರಸಾದ ಸಿಗತ್ತೆ. ಆ ಪ್ರಸಾದ ಸೇವನೆಯ ನಂತರ ನಿಮಗೆ ಪಾಪು ಖಂಡಿತವಾಗ್ಲೂ ಆಗತ್ತೆ ಅನ್ನುವಂಥದ್ದು ಇದೆ. ಯಾವುದೋ ವಿಶೇಷವಾದಂಥ ಕ್ಷೇತ್ರದಲ್ಲಿ ನಿಮಗೆ, ನಂಗನ್ಸೋ ಪ್ರಕಾರ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ನಿಮಗೆ ಪ್ರಸಾದ ಆಗುತ್ತೆ, ಹೂ ಪ್ರಸಾದನೂ ಆಗುತ್ತೆ, ಮತ್ತು ಏನೋ ವಿಶೇಷವಾದಂಥ ಪ್ರಸಾದನ, ಸಿಹಿ ಪ್ರಸಾದನ ಕೊಡ್ತಾರೆ. ಅದರ ಸೇವನೆಯ ನಂತರ ನಿಮ್ಮ ಜೀವನದಲ್ಲಿ ಮಗುವಿನ ಆಗಮನ ಆಗತ್ತೆ ಅನ್ನುವಂಥದ್ದು ಇದೆ. ಲೆಕ್ಕಪತ್ರ ಸರಿಯಾಗಿರಲಿ, ಏನೇ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಸಾಹಿತಿಗಳಿಗೆ, ಕವಿಗಳಿಗೆ ಗೋಚರ ಆಗ್ತಾ ಇಲ್ಲ ಅಂತ ಅನಿಸುತ್ತೆ. ಗೋಚರ ಆಗತ್ತೆ. ಏನು ಸ್ಟಕ್ ಎನರ್ಜಿಲಿ ಇದ್ದೀರಾ, ಯೋಚನೆ ಮಾಡಬೇಡಿ. ಮುಂದಿನ ಬೆಳಕು ನಿಮಗೋಸ್ಕರ ಕಾಯ್ತಾ ಇದೆ. ಒಂದು ವಿಶೇಷವಾದ ದೇವಸ್ಥಾನ ಭೂಮಿ ಮೇಲೆ ಪ್ರಕಟಗೊಳ್ಳುತ್ತೆ. ಅಂದರೆ ಭೂಮಿ ಮೇಲೆ ಇರಲಿಲ್ವಾ ಅಂದರೆ ಭೂಮಿ ಒಳಗಿತ್ತು, ಇನ್ನು ಮುಂದೆ ಭೂಮಿ ಮೇಲೆ ಕಾಣಿಸ್ಕೊಳ್ಳುತ್ತೆ. ಅದು ಫುಲ್ ಆಫ್ ಗೋಲ್ಡನ್ ಗೋಪುರ ಇರುತ್ತೆ ಅನ್ನುವಂಥದ್ದು ಕೂಡ ಇದೆ. ಒಂದಿಷ್ಟು ವಿಸ್ಮಯಗಳು ಅದು ಕೂಡ ನೋಡಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಇದೆ. ಗುರುಭ್ಯೋ ನಮಃ ಅಂತ ಹೇಳ್ತೀನಿ ನಾನು. ಸೊ ಯಾರಿಗೋ ಬಳೆ, ಒಡವೆ ಗಿಫ್ಟ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಓಕೆ, ಯಾರಿಗೋ ಬಂಗಾರದ ಹವಳದ ಬಳೆಗಳು ಗಿಫ್ಟ್ ಬರುತ್ತೆ ಅನ್ನುವಂಥದ್ದು ಇದೆ. ಪ್ರಾಮಿಸ್ ಆಫ್ ಫ್ಯೂಚರ್ ಇದೆ. ಸೊ ಫ್ಯೂಚರ್ ಕಡೆಯಿಂದ ನಿಮಗೆ ಪ್ರಾಮಿಸ್ ಇದೆ. ಸೊ ಪಾಸ್ಟ್, ಪ್ರೆಸೆಂಟ್, ಫ್ಯೂಚರಲ್ಲಿ ಕರೆಂಟ್ ಎನರ್ಜಿ ನೀವು ಸ್ಟ್ರಗಲ್ ಮಾಡ್ತಾ ಇರ್ಬೋದು. ಫ್ಯೂಚರ್ ಹೇಗಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಖಂಡಿತವಾಗ್ಲೂ ಫ್ಯೂಚರ್ ಚೆನ್ನಾಗಿದೆ. ಹೋಗೋದು ಬರೋದು, ಹೋಗೋದು ಬರೋದು ಆಟ ಆಗ್ತಾ ಇದೆ ಯಾರ್ದು. So yes, this is final good bye ಅಂತ ಯಾರೋ ಕೂಡ ಹೇಳ್ತಾ ಇದ್ದಾರೆ. ಸೊ ನೋಡೋಣ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ. ಆಗಸ್ಟ್ ತಿಂಗಳು ತುಂಬಾ ಭರವಸೆಯಿಂದ ಕೂಡಿದೆ ಅನ್ನುವಂಥದ್ದು ಇದೆ. ಸ್ಪಿರಿಚುವಲ್ ಪ್ರಾಕ್ಟೀಸನ್ನು ಮಾಡಿ, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀರಿ, ಭಗವಂತನ ನಾಮಸ್ಮರಣೆ ಮಾಡಿ ಅನ್ನುವಂಥದ್ದು ಇದೆ. ಕರಿಮುಖ ವದನನ ಪ್ರಾರ್ಥನೆ ಮಾಡೋದ್ರಿಂದ ಹೆಚ್ಚಿನ ಅನುಕೂಲ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಗಮನ ಹುಷಾರಾಗಿ ಇರಲಿ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಸಾಕಷ್ಟು ಒಡವೆಗಳು ಗಿಫ್ಟ್ ಬರುವಂಥ ಸಾಧ್ಯತೆ ಇದೆ, ಅಥವಾ ನೀವೇ ಖರೀದಿ ಮಾಡಬಹುದು ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ವಿಶೇಷವಾದಂಥ ಉಂಗುರ ಕೂಡ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಮೂಷಿಕ ನಿಮ್ಮ ಪ್ರಸಾದನ ತಿನ್ಬಿಡ್ತಾ ಇದ್ದಾನೆ ನೋಡಿ ಅಂತ ಕೂಡ ಇದೆ ಇಲ್ಲಿ. ಸ್ಪಿರಿಚುವಲ್ ಪ್ರಾಕ್ಟೀಸ್, ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿರಿ, ಗಣೇಶನ ಆಶೀರ್ವಾದ ನಿಮ್ಮ ಜೊತೆ ಇದೆ ಅನ್ನುವಂಥದ್ದು ಇದೆ. ನೆಗೆಟಿವಿಟಿನ ಹೋಗಲಾಡಿಸೋದಕ್ಕೆ ಪಾಸಿಟಿವಿಟಿನ ತರಬೇಕು ಅನ್ನುವಂಥದ್ದು ಇದೆ. ಎಲ್ಲೋ ಒಂದು ಕಡೆ ನಿಮ್ಮ ಸೌಂದರ್ಯ ನಿಮಗೆ ವಾಪಸ್ ಬರ್ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಕಣ್ಣುಗಳ ಕಾಂತಿ ಕೂಡ ಮತ್ತೆ ವಾಪಸ್ ಬರುತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಕಣ್ಣೀರು ಭಕ್ತಿಯ ಪನ್ನೀರಾಗಿ ಹರಿಯುವ ದಿನಗಳನ್ನ ನೀವೇ ನೋಡ್ತೀರಾ, ಯಾಕೆ ದುಃಖ ಪಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀತಮ್ಮ, ಒಳ್ಳೆಯದಾಗಲಿ, ಟೇಕ್ ಕೇರ್. ಸೊ ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ತುಂಬ ಪ್ರಮುಖವಾದಂಥ ನಿರ್ಧಾರನ ತಗೊಳ್ಳಿ, ತಗೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ಗಟ್ಟಿಯಾಗಿ ನಿರ್ಧಾರ ತಗೊಳ್ಬೇಕು, ಇಲ್ಲ ಅಂದರೆ ಕಷ್ಟ ಆಗತ್ತೆ. ಸೊ ತುಂಬ ಸಾಫ್ಟಾಗಿ ಇದ್ದರೆ ಕೆಲವು ಸತಿ ಕೆಲ್ಸಕ್ಕೆ ಬರೋದಿಲ್ಲ. ಹಾಗಾಗಿ ತುಂಬ ರಫ್ ಆ್ಯಂಡ್ ಟಫ್ ಆಗಿ ಒಂದು ಡಿಸಿಷನ್ ತಗೊಳ್ಳೇಬೇಕು. ನಿಮ್ಮ ಪವರ್ ಏನು ಅಂತ ನೀವು ತೋರಿಸ್ಲೇಬೇಕು. ಸೊ ಸಿಂಹ ಮಲಗಿದೆ ಅಂದ್ಬಿಟ್ಟು ಅದ್ರ ಹತ್ರ ಎಲ್ಲ ಹೋಗಿ ಎಷ್ಟೇ ಆಟ ಆಡಿದ್ರು ಒಂದು ಸತಿ ಅದು ಕೆರಳಿದ್ರೆ ಸೊ ಇಲಿನೂ ಹುಲಿ ಆಗುತ್ತೆ ಅಂತಾರಲ್ಲ, ಆ ಥರ ತೋರಿಸ್ಬೇಕು ನಿಮ್ಮ ಶಕ್ತಿ ಪವಾಡ ಏನು ಅನ್ನುವಂಥದ್ದು ಅನ್ನುವಂಥದ್ದು ಇದೆ. ಬಹಳಷ್ಟು ಜನ ತುಂಬ ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ. ಇವ್ರ ಬಗ್ಗೆ ನಿರ್ಧಾರನ ತಗೊಂಡಿಲ್ಲ. ಯಾಕೆ ನಿರ್ಧಾರ ತಗೊಳ್ಳಿ, ನಿನ್ನ ಸ್ಥಾನಕ್ಕೆ ಬಂದು ನಿನಗೆ ಪ್ರಾರ್ಥನೆನ ಕೊಟ್ಟು ನಿನ್ನಲ್ಲಿ ಬೇಡಿಕೆನ ಇಟ್ಟು ಬಂದರು ಇಂಥ ದುಷ್ಟ ದುರುಳರಿಗೆ ನೀನು ಯಾಕೆ ಇನ್ನು ಯಾವುದೇ ನಿರ್ಧಾರನ ತಗೊಂಡಿಲ್ಲ ಇವ್ರ ಬಗ್ಗೆ, ಅಥವಾ ಯಾವುದೇ ತೀರ್ಮಾನನ ಯಾಕೆ ಕೊಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಗಣೇಶನಿಂದ ಬೇರೆ ಯಾವುದೋ ದೈವಕ್ಕೆ ಇಲ್ಲಿ ಇದೆ. ಯಾವ ದೈವ ಅನ್ನೋದು ನನಗೆ ವಿಚಾರ ಆಯಿತು, ಬಟ್ ನನಗೆ ಹೇಳಲಿಕ್ಕೆ ಗೊತ್ತಾಗ್ತಿಲ್ಲ, ಹೇಳೋಕ್ಕೆ ಇಷ್ಟನೂ ಇಲ್ಲ. ಸೊ ಹಾಗಾಗಿ ಹೆಣ್ಣು ಮಕ್ಕಳ ವಿಚಾರದಲ್ಲಿ ಬಹಳಷ್ಟು ಆಟ ಆಡ್ತಾ ಇರೋರಿಗೆ ನೀನು ಶಿಕ್ಷೆ ಕೊಡ್ತೀಯಾ ಅಥವಾ ನಿನ್ನ ಇರುವಿಕೆ ಸುಳ್ಳು ಅಂತ ತೋರಿಸ್ತೀಯಾ ಅನ್ನುವಂಥ ಪ್ರಶ್ನೆ ಗಣೇಶನೇ ಹಾಕಿದ್ದಾರೆ ಇಲ್ಲಿ. ನನಗಂತೂ ತುಂಬಾ ಸರ್ಪ್ರೈಸ್ ಅಂತ ಅನ್ನಿಸ್ತಾ ಇದೆ. ಗಣೇಶನೇ ಇಲ್ಲ ಅನ್ನಿಸ್ಬಿಡ್ತೀನಿ ಅಂತ ಯಾರೋ ಅಂತಿದ್ದಾರೆ. ಸೊ ನಿನ್ನನ್ನು ಸೃಷ್ಟಿ ಮಾಡಿದ್ದು ಗಣೇಶ ಅನ್ನೋದು ಮರ್ತ್ಬಿಟ್ಟಿದ್ಯಾ ಮಗು, ಬಾ ನೀನು ಅಂತ ಕರೀತಾ ಇದ್ದಾರೆ. ಸೊ ಇಲ್ಲ ಅನ್ಸೋದಕ್ಕಂತೆ ಹೋಗಿ ನಿಮ್ಮ ಕೈಲಿ ತಾಕತ್ತಿದ್ರೆ ನೀವಿಲ್ಲ ಅನ್ಸಿ, ಗಣೇಶನ ಕೈಲಿ ತಾಕತ್ತಿದ್ರೆ ನಿಮ್ಮನ್ನು ಯಾವ ಸ್ಥಿತಿಗೆ ತಲುಪಿಸ್ಬೇಕೋ ಆ ಸ್ಥಿತಿಗೆ ತಲುಪಿಸ್ತಾರೆ. ಸೊ ಎಸ್, ಉಂಗುರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ನಿಮ್ಮ ಕೈಯಿನ ಉಂಗುರದ ಬಗ್ಗೆ ಒಂದಷ್ಟು ನಿರ್ಧಾರನ ತಗೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಗೊತ್ತಿಲ್ಲ, ಅನ್ನಪೂರ್ಣೇಶ್ವರಿಯ ಆಶೀರ್ವಾದನ ಪಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸೊ ಸಾಧ್ಯ ಇರೋರು, ಅನುಕೂಲ ಇರೋರು, ಅಗತ್ಯ ಇರೋರಿಗೆ ಅನ್ನ ಸಹಾಯನ ಮಾಡಿ ಅನ್ನುವಂಥದ್ದು ಕೂಡ ಇದೆ. ಅನ್ನದಾನ ಕೂಡ ಮಾಡಿ ಅನ್ನುವಂಥದ್ದು ಇದೆ. ದಾನ ಧರ್ಮನ ಮಾಡಿ.
ಸೊ ಎಸ್, ಸಾಧ್ಯ ಆದಷ್ಟು ನಿಮ್ಮ ಥರ್ಡ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಉಸಿರಾಟ ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಇದ್ದರೆ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ನಿಮ್ಮ ವ್ಯವಹಾರ, ನಿಮ್ಮ ದಾಂಪತ್ಯ ಜೀವನ ಅಥವಾ ನಿಮ್ಮ ಒಂದು ಬಿಸ್ನೆಸ್ ಅಥವಾ ನಿಮ್ಮ ಒಂದು ತೋಟದ ವ್ಯವಸಾಯ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಇದೆ. ಫಸ್ಟ್ ಚಕ್ರ ಸ್ವಲ್ಪ ಸಮಸ್ಯೆಯಲ್ಲಿ ಇದೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಯಾರಿಗೂ ಕೋಪ ತರಿಸ್ಬೇಡಿ, ಇದರಿಂದ ಹೆಚ್ಚಿನ ಸಮಸ್ಯೆಗಳು ಆಗುತ್ತೆ ಅನ್ನುವಂಥದ್ದು ಇದೆ. ಬ್ಲೀಡಿಂಗ್ ಪ್ರಾಬ್ಲಮ್ ಎಲ್ಲ ಹೀಲ್ ಆಗಿಬಿಡಬೇಕು, ಹೀಲ್ ಮಾಡೋದ್ರ ಕಡೆ ಗಮನನ ಕೊಟ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಕುಂಡಲಿನಿ ಶಕ್ತಿ ಎಲ್ಲೋ ಸ್ತಂಭ ಆಗ್ತಾ ಇದೆ, ಕುಂಡಲಿನಿ ಶಕ್ತಿನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇಲ್ಲಿ ಇದೆ. ಸೊ ಪ್ರಯಾಣ ಹೋಗ್ತೀರಾ, ಎಲ್ಲೋ ಭಗವಂತನ ದರ್ಶನ ಮಾಡ್ಕೊಂಡು ಬರ್ತೀರಾ, ಇದರಿಂದ ಹೆಚ್ಚು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಒಂದೇ ದಿನ ಸೂರ್ಯನ ವಿಚಿತ್ರ ರೀತಿನ ನಾವು ನೋಡ್ತೀವಿ ಅನ್ನುವಂಥದ್ದು ಇದೆ. ಹೋಗುವಂಥ ಸ್ಥಳದಲ್ಲಿ ದಾರಿಲಿ ಯಾರೋ ಏನೋ ಎಸ್ದು ಹೋಗಿದ್ದಾರೆ, ಸ್ವಲ್ಪ ಗಮನ ಕೊಟ್ಟು ನೋಡ್ಕೊಂಡು ಹೋಗಿ ಅನ್ನುವಂಥದ್ದು ಕೂಡ ಇದೆ. ಕೆಲವರಿಗೆ ಮರದ ಬುಡದಲ್ಲಿ ಕೆಲವು ಸಮಸ್ಯೆಗಳನ್ನ ಹಾಕ್ಬಿಟ್ಟು ಹೋಗಿದ್ದಾರೆ, ಅದನ್ನು ನೀವು ಕ್ಲೀನ್ ಮಾಡಬೇಡಿ, ಅದನ್ನು ಸುಟ್ಬಿಟ್ಟು ಆಮೇಲೆ ಕ್ಲೀನ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಕೂಡ ಇದೆ. ಭಗವಂತನ ದರ್ಶನಕ್ಕೆ ಕಾಶಿ ಯಾತ್ರೆಗೆ ಯಾರೋ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಅಂಗಾಳ ಪರಮೇಶ್ವರಿ ದೇವಿ ಇರಬಹುದು ಅಥವಾ ನೀವು ನಂಬಿರುವಂಥ ಶಕ್ತಿ ದೇವತೆ ಇರಬಹುದು, ಮೈಸೂರು ಚಾಮುಂಡೇಶ್ವರಿ ಇರಬಹುದು. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ. ಸೊ ಸಪ್ತಮುಖಿ ಗಣೇಶರ ಆಶೀರ್ವಾದ, ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದ, ಡಿವೈನ್ ಗೈಡೆನ್ಸ್ ಎಲ್ಲವೂ ಕೂಡ ನಿಮ್ಮ ಜೊತೆ ಇದೆ. ಮೂರನೇ ಸಾರಿ ಎರಡನೇ ಕಾರ್ಡ್ ಯಾರು ಆಯ್ಕೆ ಮಾಡಿದ್ದೀರಾ, it is very very divine support ನಿಮ್ಮ ಜೊತೆ ಇದೆ. ಈ ಅಮಾವಾಸ್ಯೆ ಕಳೆದು ಮುಂದಿನ ಹುಣ್ಣಿಮೆವರೆಗೂ ಹುಷಾರಾಗಿ ಇರಿ, ಆಯಿತಾ? ಚಂದ್ರಮಾನ ಯುಗಾದಿ ಬರೋಕ್ಕೆ ಮುಂಚಿನ ಗ್ರಹಣದಿಂದ ನಿಮ್ಮ ಜೀವನದಲ್ಲಿ ಮುಂದಿನ ಚಂದ್ರಗ್ರಹಣದವರೆಗೆ ಏನೇನು ಅನಾಹುತಗಳಾಗಿದೆ ಇದೆಲ್ಲವೂ ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ ಅನ್ನುವಂಥದ್ದು ಕೂಡ ಇದೆ. ಯಾವ ರೀತಿಯ ಇತಿಹಾಸದಲ್ಲಿ ದಾಖಲಾಗಿದೆ ಇದಕ್ಕೂ ನಿಮಗೂ ಏನು ಗೊತ್ತಿಲ್ಲ, ಬಟ್ ಆ ಥರದ್ದು ತುಂಬ ಇಂಪಾರ್ಟೆಂಟ್ ಇದೆ. ನಿಮ್ಮ ತಲೆಯ ಹೆಲ್ಮೆಟನ್ನು ಸರಿಯಾಗಿ ಧರಿಸಿ ಅನ್ನುವಂಥದ್ದು ಇದೆ. Protect your head, okay. ಹೊಸ ಗಾಡಿ ತಗೊಳ್ಳುವಂಥ ಸಾಧ್ಯತೆ ಇದೆ. ಕಾಲಿನ ಆರೋಗ್ಯದ, ಪಾದದ ಆರೋಗ್ಯ, ಕೈಯಿನ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಏನೋ ಮೂಟೆ ಗಂಟು ಸಿಗುತ್ತೆ ಅನ್ನುವಂಥದ್ದು ಇದೆ. ನೀವು ಕಟ್ಟಿರುವಂಥ ಎಲ್ಲ ಹರಕೆಗಳನ್ನು ಗಣೇಶ ಚಾಮುಂಡೇಶ್ವರಿ ಇಬ್ಬರಿಗೂ ತೀರಿಸಿಲ್ಲ, ತೀರಿಸಿ ಅನ್ನುವಂಥದ್ದು ಇದೆ. ನೀವು ಹರಕೆ ಮಾಡ್ಕೊಂಡಿದ್ದನ್ನು ತೀರಿಸುವಂಥ ಸಮಯ ಬಂತು, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ ಅಂತ ಇದೆ. ಯಾಕೆ ಅಂದರೆ ನಿಮ್ಮ ಜೀವನದಲ್ಲಿದ್ದಂಥ ಶತ್ರು ಬಾಧೆ, ಥರ್ಡ್ ಪಾರ್ಟಿ ಸಿಚುವೇಶನ್ನ ರಿಮೂವ್ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಡ್ರ್ಯಾಗನ್ ಫ್ರೂಟ್ ಹೆಚ್ಚಿನ ಬೆಲೆ ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ತುಳಸಿ ಮಾಲೆ ಧರಿಸೋದ್ರಿಂದ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಓಂಕಾರ ನಾದದಲ್ಲಿ ಭಕ್ತಿ ಭಾವಗಾನದಲ್ಲಿ ಸಾಕಾರನಾಗುವನು ಅಯ್ಯಪ್ಪ ಹರುಷದಲ್ಲಿ ಅಂತ ಯಾರಿಗೆ ಈ ಹಾಡು ಕೇಳಿಸುತ್ತೋ ಅಥವಾ ಈಗ ಈ ಕ್ಷಣಕ್ಕೆ ಕೇಳಿಸ್ತೋ ಅವರಿಗೆ ನಿಮಗೆ ಗಣೇಶನಿಂದ ಕರೆ ಇದೆ, ಭೇಟಿ ಮಾಡಿ ಅನ್ನುವಂಥದ್ದು ಇದೆ. ಭೇಟಿ ಮಾಡಿ ಅಂದರೆ ನೀವು ಗಣೇಶನ ದೇವಸ್ಥಾನಕ್ಕೆ ಹೋಗಿ ನೀವು ಕೂತ್ಕೊಳ್ತೀರೋ ಅಥವಾ ಸಚ್ಚಿದಾನಂದ ಆಶ್ರಮಕ್ಕೆ ಹೋಗಿ ಕೂತ್ಕೊಳ್ತೀರೋ ಅಥವಾ ಬೇರೆಲ್ಲೋ ಕೂತ್ಕೊಳ್ತೀರೋ ಗೊತ್ತಿಲ್ಲ, ಗಣೇಶನ ಕರೆ ನಿಮಗೆ. ಗುರುಗಳೇ ಕರೆ ಇದೆ ಅಂತ ಹೇಳ್ತಾ ಇದೆ ಇಲ್ಲಿ. ಸೊ ಪಾಸಿಟಿವ್ ಆಗಿ ಇರಿ, ಪಾಸಿಟಿವ್ ಆಗಿದ್ದಷ್ಟು ಪಾಸಿಟಿವ್ ಜೀವನ ನಿಮ್ಮದಾಗತ್ತೆ. ಮೈಸೂರು ಚಾಮುಂಡೇಶ್ವರಿನ ಭೇಟಿ ಮಾಡ್ಕೊಂಬನ್ನಿ, ಇದರಿಂದ ಇನ್ನೂ ಹೆಚ್ಚಿನ ಅನುಕೂಲ ಆಗತ್ತೆ. ಸೊ ಗ್ರಹಗತಿಗಳಲ್ಲಿ ಬದಲಾವಣೆ ಬರ್ತಾ ಇದೆ, ಕ್ಷುದ್ರ ಗ್ರಹ ನಿಯಂತ್ರಣ ತಪ್ತಾ ಇದೆ, ಸ್ವಲ್ಪ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಎಲ್ರಿಗೂ ಒಳ್ಳೆಯದಾಗಲಿ. ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ? ನೆಗೆಟಿವ್ ಎನರ್ಜಿ ಇದೆ, ಸೊ ಎನರ್ಜೆಟಿಕ್ ಮೂಮೆಂಟ್ ಇದೆ. ಸದ್ಯಕ್ಕೆ ಹೆವಿ ಎನರ್ಜಿಯಿಂದ ಹೊರಬರೋದಕ್ಕೆ ಏನು ಮಾಡಬೇಕು ಅದ್ರ ಕಡೆ ಗಮನನ ಕೊಡಿ. ನಿಮಗೆ ಮಾರ್ಗದರ್ಶನ ತೋರಿಸ್ತಾ ಇದ್ದಾರೆ. ಯಾರ್ಯಾರ ಕರ್ತವ್ಯ ಏನು, ಯಾರ್ಯಾರ ಯೋಗ್ಯತೆ ಎಷ್ಟು, ಯಾರು ಧ್ಯಾನ ಮಾಡಬೇಕು, ಯಾರು ಕೆಲಸ ಮಾಡಬೇಕು, ಯಾರು ಹೊರಗಡೆ ಇರಬೇಕು, ಯಾರು ಒಳಗಡೆ ಇರಬೇಕು, ಯಾರ ಯೋಗ್ಯತೆಗೆ ಮೀರಿ ಸುಖಾಸನನ ಅನುಭವಿಸ್ತಿದ್ದಾರೆ ಅವರೆಲ್ಲರಿಗೂ ತಕ್ಕ ಶಾಸ್ತಿ ಮಾಡುವಂಥ ನಿರ್ಧಾರನ ತಗೊಂಡಾಯಿತು. ಸೊ ಇದು ಇನ್ನು ಕೆಲವೇ ನಿಮಿಷಗಳಲ್ಲಿ, ಸೆಕೆಂಡ್ಗಳಲ್ಲಿ ಅಥವಾ ದಿನಗಳಲ್ಲಿ ಆಗುವಂಥ ಸಾಧ್ಯತೆ ಇದೆ. ವಿತಿನ್ ಫೈವ್ ಡೇಸಲ್ಲಿ ಅಥವಾ ವಿತಿನ್ ಫೈವ್ ವೀಕಲ್ಲಿ ಸಾಕಷ್ಟು ಬದಲಾವಣೆ ಬರೋದ್ರಲ್ಲಿ ಇದೆ. ಅವರವರ ಯೋಗ್ಯತೆಗೆ ತಕ್ಕಂತೆ ಅವರವರು ಆಯಾ ಸ್ಥಾನಮಾನನ ಪಡ್ಕೊಳ್ತಾರೆ ಅನ್ನುವಂಥದ್ದು ಕೂಡ ಇದೆ. ನೃತ್ಯದಲ್ಲೂ ಕೂಡ ತಾಂಡವ ನೃತ್ಯ ಆಡುವಂಥ ಸಮಯ ಬಂದಾಯಿತು. ಸೊ ಗಣೇಶನೇ ಶಿವನಾಗಿ ತಾಂಡವ ನೃತ್ಯ ಮಾಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಇಲ್ಲಿ ಗಣೇಶನ ವಿರಾಟ್ ರೂಪನ ನೋಡಲಿಕ್ಕೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಗೊತ್ತಿಲ್ಲ ನನಗೆ ಇದು ಸ್ವಪ್ನದಲ್ಲಿ ಕಾಣಿಸುತ್ತೋ, ನಿಜವಾಗಿ ನಡೆಯುತ್ತೋ ಅಥವಾ ಬೇರೆ ಯಾವುದೋ ರೀತಿಲಿ ಆಗುತ್ತೋ ಗೊತ್ತಿಲ್ಲ ನನಗೆ. ಬಟ್ ಈ ಒಂದು ಗಣೇಶನ ವಿರಾಟ್ ನೃತ್ಯದಿಂದ ಸಾಕಷ್ಟು ಶಾಪ ವಿಮೋಚನೆ, ಪ್ರಕೃತಿಲಿ ಇದ್ದಂಥ ಅಲ್ಲೋಲ ಕಲ್ಲೋಲ ಎಲ್ಲವೂ ಕೂಡ ಸ್ಥಿಮಿತಕ್ಕೆ ಬರುತ್ತೆ ಅನ್ನುವಂಥದ್ದು ಇದೆ. ಹೆಲ್ಮೆಟ್ ಧರಿಸಿ, ಹೆಲ್ಮೆಟ್ ಧರಿಸಿ ಜ್ಞಾನಾರ್ಜನೆನ ಮಾಡ್ಕೊಬೇಕು, ಮಾಡ್ಕೊಳ್ಳಿ. ನ್ಯೂ ಬಿಗಿನಿಂಗ್ ಬರುತ್ತೆ. ಎಸ್, ನ್ಯೂ ಬಿಗಿನಿಂಗ್ ಬರೋದ್ರಲ್ಲಿ ಇದೆ. ಪಾಪು ಬರೋದ್ರಲ್ಲಿ ಇದೆ. ನಿಮ್ಮ ಪಾಪು ಹೊಸ ಸ್ಕೂಲಿಗೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ.
ಗಣೇಶನ ಆಶೀರ್ವಾದದಿಂದ ಯಾರ್ಯಾರಿಗೆ ಚಡಿ ಏಟು ರೆಡಿ ಇದೆ, ಯಾರ್ಯಾರು ತಗೊಳ್ಬಾರ್ದು ಅಂತಿರೋ ಸರಿಯಾಗಿ ಮಕ್ಕಳೆಲ್ಲ ಸರಿಯಾಗಿ ಓದಿ, ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ, ಇಲ್ಲ ಒದೆ ಬೀಳುತ್ತೆ ಗಣೇಶನ ಕಡೆಯಿಂದ. ಸೊ ಹಾಗಾಗಿ ಹೆಚ್ಚಿನ ಗಮನ ಓದೋದ್ರ ಕಡೆ ಗಮನನ ಕೊಡಿ. I T attack rights ಎಲ್ಲ ರೆಡಿ ಇದೆ, ಬಿ ಕೇರ್ಫುಲ್, ಹುಷಾರಾಗಿರಿ, ಕಾಗದ ಪತ್ರಗಳನ್ನ ಹುಷಾರಾಗಿ ಇಟ್ಟಿರಿ ಅನ್ನುವಂಥದ್ದು ಇದೆ. ಸೊ ಈ ಸತಿ ಎಲ್ಲಿ ಸಿಗುತ್ತೆ ಅಂತ ಯಾರ್ದೋ ಪ್ರಶ್ನೆ ಇದೆ. ಬುಕ್ ಒಳಗಿನ ಸೋಫಾ ಒಳಗಡೆ, ಬುಕ್ ಒಳಗಿನ ಪೇಜ್ಗಳ ಒಳಗಡೆ ನಿಮಗೆ ಸಿಗತ್ತೆ ಅನ್ನುವಂಥದ್ದು ಇದೆ. ಸೊ ಕೆಲವು ಕಡೆ ಗೋಲ್ಡ್ ಪೇಪರ್ ಸ್ವೀಟ್ ಮೇಲೆ ಅಂಟಿಸ್ತಾರಲ್ಲ, ಆ ಥರ ಪೇಪರ್ಗಳಲ್ಲಿ, ಬುಕ್ಗಳಲ್ಲಿ, ಬುಕ್ಕಿನ ಬುಕ್ಕೊಳಗೆ ಬುಕ್ಕಾಗಿ ಇದೆ ಅನ್ನುವಂಥದ್ದು ಇದೆ. ಕೆಲವರಿಗೆ ದಿವಾನ್ ಹೊರ್ಕೊಳ್ಳುವಂಥ ಇದರಲ್ಲಿ, ಕೆಲವರಿಗೆ ಗೋಡೆಗಳಲ್ಲಿ ಸಿಗತ್ತೆ. I T ರೈಡಲ್ಲಿ ಸಮಥಿಂಗ್ ವಿಶೇಷವಾದದ್ದು ಅನ್ನುವಂಥದ್ದು ಇದೆ. ಯಾವುದೋ ಒಂದು ವಿಶೇಷವಾದಂಥ ವಸ್ತ್ರ ಇದೆ, ಗ್ರೀನ್ ಕಲರ್ದು, ಅದರಲ್ಲೂ ಕೂಡ ಸಮಥಿಂಗ್ ಹೆವಿ ಫ್ಲೋ ಸಿಗತ್ತೆ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಸೊ ಟೇಬಲ್ಲು, ಲೈಬ್ರರಿ ಮತ್ತು ಸಮಥಿಂಗ್ ಫೋಟೋ ಆಲ್ಬಮ್ ಕೂಡ ಇದೆ. ಓದಿನ ಕಡೆ ಹೆಚ್ಚಿನ ಗಮನನ ಕೊಡಿ, ಲೆಕ್ಕಪತ್ರಗಳನ್ನ ಸರಿಯಾಗಿ ನೋಡ್ಕೊಳ್ಳಿ. ಯಾರ್ದು ಎಂಗೇಜ್ಮೆಂಟ್ ನಿಶ್ಚಿತಾರ್ಥ ಡೇಟ್ ಫಿಕ್ಸ್ ಆಗುವಂಥ ಸಾಧ್ಯತೆಗಳು ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಮಾಹಿತಿ ಎಲ್ಲೂ ಹರಿ ಬಿಡಬೇಡಿ. ಸೊ ಗಮನ ಓದಿನ ಕಡೆ ಇರಲಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನಿಮಗೆ ಅಮೃತ ಕೊಟ್ಟರು ಕೂಡ ತೃಪ್ತಿ ಆಗ್ತಾ ಇಲ್ಲ, ಯಾಕೆಂದರೆ ಬೇರೆಯವ್ರ ಬಿ ತಟ್ಟೆಯಲ್ಲಿ ಬಿದ್ದಿರೋ ನೊಣನೇ ನಿಮಗೆ ಹೆಚ್ಚು ಆಕರ್ಷಣೆವಾಗಿ ಕಾಣ್ತಾ ಇದೆ. ಹಾಗಾಗಿ ನಿಮ್ಮ ಹತ್ರ ಸಾಕಷ್ಟು ಇದೆ, ಅದನ್ನು ತಿಂದು ತೇಗಿ ಖುಷಿ ಪಡಿ. ಆಮೇಲೆ ಇನ್ನೊಬ್ಬರ ಜೀವನದ ಬಗ್ಗೆ ಅಥವಾ ಇನ್ನೊಬ್ಬರ ಬಗ್ಗೆ ಗಮನನ ಕೊಡಿ. ಈಗ ನಿಮ್ಮ ಹತ್ರ ಇರುವಂಥದ್ದನ್ನು ಗಮನ ಕೊಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಅನ್ನುವಂಥದ್ದು ಇದೆ. ಸೊ ಎಸ್, ದುಡ್ಡು ಬರೋದ್ರಲ್ಲಿ ಇದೆ, ಪ್ರಾಸ್ಪರಿಟಿ ಬರೋದ್ರಲ್ಲಿ ಇದೆ. ದೀಪಾವಳಿ ಹಬ್ಬದಿಂದ ಯುಗಾದಿ ಹಬ್ಬದವರೆಗೂ ವಿಜೃಂಭಿಸಲೇ ವಿಜೃಂಭಿಸ್ತಾರೆ ಮಹಾಲಕ್ಷ್ಮಿ ಅನ್ನುವಂಥದ್ದು ಕೂಡ ಇದೆ. ನನಗೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ರೀತಿಯ ಬೆಳಕು ನಿಮಗೆ ಕಾಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ಇದೆ. ಸೊ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನಿಮಗೆ ಹೆಚ್ಚಿನ ಅನುಕೂಲ ಆಗುತ್ತೆ ಅನ್ನುವಂಥದ್ದು ಇದೆ. ಯಾರಿಗೋ ಪೀಠ, ಪಾದುಕೆ ಎಲ್ಲವೂ ಕೂಡ ಗಿಫ್ಟಾಗಿ ಬರುತ್ತೆ ಅನ್ನುವಂಥದ್ದು ಇದೆ. ಕೂತ್ಕೊಂಡು ಹೇಳೋದಕ್ಕೆ ಚೇರ್ ಥರ ಸೋಫಾ ಅಥವಾ ಪೀಠ, ನನಗೆ ಅನಿಸ್ತಾ ಇರೋದು ಅದು ಪೀಠ ಅಂತ. ಸೊ ಗುರುಗಳೆಲ್ಲ ಕೂತ್ಕೊಂಡು ಹೇಳ್ತಾರಲ್ಲ, ಆ ಥರದ್ದು ಪೀಠ ಬರುತ್ತೆ. ಮತ್ತು ದೇವಸ್ಥಾನಕ್ಕೂ ಕೂಡ ಯಾವುದೋ ಪಾಣಿ ಪೀಠ ಸಮಥಿಂಗ್ ಆ ಥರ ಇದೆ. ಲಡ್ಡು ಪ್ರಸಾದನ ಹಂಚಿ ಹಂಚಿ ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ. ಸಿಹಿನ ಹಂಚಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಗುರುಗಳ ಆಶೀರ್ವಾದ ಇದೆ. ಹೀಗೆ ಮುಗ್ಧತೆಯಿಂದ ಮುಂದುವರಿರಿ, ಯಶಸ್ಸು ಸಿಗುತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಹೆವಿ ಎನರ್ಜೆಟಿಕ್ ಮೂಮೆಂಟ್ ಜೊತೆಗೆ ಗ್ರಹಗತಿಗಳು ಕೂಡ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆನ ತರ್ತಾ ಇದೆ. ಇದಿಷ್ಟು ನಿಮಗೆ ಬಂದಂಥ ಮಾಹಿತಿ. ಇಷ್ಟ ಆದರೆ ಇಷ್ಟ ಬಂದಷ್ಟು ಹೆಸರಲ್ಲಿ ನಿಮ್ಮ ಗಣೇಶನ ನಾಮ ಜಪನ ಮಾಡಿ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಖಂಡಿತವಾಗ್ಲೂ ಮೈಸೂರು ಚಾಮುಂಡೇಶ್ವರಿಗೆ ಮೊರೆ ಹೋಗಿ ನಿಮ್ಮ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ ಅನ್ನುವಂಥದ್ದು ಇದೆ. ಚಾಮುಂಡೇಶ್ವರಿಯ ಆಶೀರ್ವಾದ ಇದೆ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ, ಬರ್ತಾರೆ ಅನ್ನುವಂಥದ್ದು ಇದೆ. ಏನೋ ಒಂದು ಅಪಚಾರ ಅಪಮಾನ ಆಗಿದೆ, ಅದರ ಪ್ರತಿಫಲ ಇದು ಅನ್ನುವಂಥದ್ದು ಕೂಡ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಚಾಮುಂಡೇಶ್ವರಿಗೆ ಜೈವಾಗಲಿ, ಗಣೇಶನಿಗೆ ಜೈವಾಗಲಿ, ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಜೈವಾಗಲಿ. ಈ ರೀಡಿಂಗನ್ನು ವಾಗ್ದೇವಿ ಪಾದಕ್ಕೆ ಸಮರ್ಪಿಸುತ್ತಾ ಗುರುಭ್ಯೋ ನಮಃ. ನನ್ನೆಲ್ಲ ಗುರುಗಳಿಗೂ ಶಿರಸಾಷ್ಟಾಂಗ ನಮನಗಳು.